ಮಮ್ಮಿ ಕೊಡವ ಒಂದ್.
ಏನ್ ಕೊಡ್ಬೇಕ?
ವಾ ನೋಡಿ ಹೆಂಗದ.
ಯಾಕ ಇಲ್ಲ ಅರ್ಷಿ ಆಲ್ರೆಡಿ ಕುಂತ್ಬಿಟ್ಟಾಡ್ರಿ. ತಲಿ ಬಾಸ್ರಿ ಅಂತ ಹೇಳಂದ್ರಿ. ಆಕೆ ಟೈಮ್ ಆಗೈತಂತ್ರಿ. ಆಕೆ ಹೇಳದ ಇವಾಗ್ರಿ ಥಂಡಿಗೆ ಮಕ್ಕೊಂಡ್ಬಿಡ್ತಾಳ. ಅಮ್ಮ ತಲಿ ಬಾಚ್ ಬಾ ತಲಿ ಬಾಚ್ ಬಾ ಅಂತ ಹೇಳಿ ನಿಂತ್ಕೊಂಡಾಳ್ರಿ. ಈಗ ಜಳಕ ಅದೆಲ್ಲ ಮಾಡಿ ರೆಡಿಯಾಗಿ ನಿಂತಾಳ. ಈಗ ತಲೆ ಅಷ್ಟ ಬಾಚದ್ ಟೈಮ್ ಆತನಮ್ಮ ನಿನಗೀಗ? ಹೌದಾ? ಇನ್ನೂ ಐತಿ ಇಲ್ಲ ಟೈಮ್?
ಇನ್ನ ಆಗೈತಿ.
ಹೌದನಾ? ಹಾಂ. ಅಲ್ಲಿ ಆರೀಪ ಎಲ್ಲರಿಗೂ ಚಹಾ ಕೊಡಕತ್ತಾಳ್ರಿ. ಶಕಲ್ ಚಾ ಕೊಟ್ಟಿಮ್ಮ. ಹ್ಞೂ. ಇವಾಗ ನೋಡ್ರಿಪ್ಪ, ನಾವು ಮತ್ತೆ ರೆಡಿ ಆಗಾಕತ್ತೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಹುಬ್ಬಳ್ಳಿಗೆ ಹೋಗಕತ್ತೀರಿ. ಮತ್ತೆ ನಾವು ನಿನ್ನೆ ಮೊಹರಂ ಸದ್ಯ ತಗೊಲಿಲ್ಲ, ಅಮ್ಮ ಹೊಟ್ಟೆ ತುಂಬಿಡ್ತ ಬ್ಯಾಡ ಪರೀಕ್ಷೆ ನೋಡು ಅಂತ ಹೇಳಿದ್ರಿ. ಇವತ್ತು ನೋಡ್ರಿ ಲಾರಿಪಾಗ ಲಗೋನ ಇದನ್ನ ಹಾಕೋರ್ವ ಬುರ್ಕ ಹಾಕೋ ಬುರ್ಕ ಹಾಕೋ ಅನ್ನಕತ್ತಾರೆ. 10ಗೆ 10:30 ಆಗೈತಿ. ಅವತ್ತು ಜಲ್ದಿನ ರೆಡಿ ಆಗ್ಯಾರ ಅಮ್ಮ. ಹೋಗನ್ರಿ. ಏನು ಸೀದಾ ಸೇಲಿಗೆ ಹೋಗ್ತಾರೋ ಅಥವಾ ಹುಬ್ಳಿಗೆ ಹೋಗ್ತಾರೋ ಗೊತ್ತಿಲ್ಲ ನನಗೂ. ಇನ್ನು ರಿಕ್ಷಾ ಮಾಡಿದ ಮೇಲೆ ಗೊತ್ತಾಗತ್ರಿ. ಅಲ್ಲಿವರೆಗೂ ವೇಟ್ ಮಾಡನ್ರಿ ನಾವು, ನೀವು ಕುಡೀರಿ. ಅಮ್ಮಂದು ಏನೈತೆ ಡಿಸಿಷನ್ ಅನ್ನ ಅದಾರಿಪ್ಪ. ಡಿಸಿಷನ್ ಏನೈತೆ ಕೇಳನ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಬಾಲಾಜಿ ದವಾಖಾನೆ ಬಂದಿರಿ. ಯಾಕಂತ ಹೇಳಿದ್ರೆ ಫೈಲ್ ಇಡ್ಬೇಕ್ರಿ ಅಮ್ಮಂದು. ಫೈಲ್ ಇಟ್ಟು ಬರ್ತೈತಮ್ಮ, ಯಾವಾಗ ಪಾಳೆ ಬರುತ್ತೆ ಕೇಳ್ಕಂದ್ರಿ. ಇದು ದುಡ್ಡು ಕೊಡ್ಬೇಕನ್ರಿ ಅವ್ರಿಗೆ ಮತ್ತೆ. ಹಾಂ ಹಾಂ ಬಾ ಹೋಗಂಬಾರಿಪ್ಪ. ಇವಾಗ ಫೈಲ್ ಕೊಟ್ಟು ಬರ್ಸಿ ಬಂದಿರಿ. 53ನೇದು ಪಾಳೆ ಐತಂತ್ರಿ, ಅಮ್ಮನ ನಂಬರ್ ಐತಂತ್ರಿ. ಆದರೂ ಒಮ್ಮೆ ಫೋನ್ ಹಚ್ಚಿರಿ ನೀವು ಹುಬ್ಳಿಲಿಂದ ವಾಪಸ್ ಹೋಗುವಾಗ ಗದ್ದಲ ಇರಲ್ಲ ಅಂದ್ರೆ ಬಂದು ತೋರ್ಸ್ಕೊಂಡು ಹೋಗಂತ್ರಿ ಅಂತ ಹೇಳಿದ್ರಿ. ಹ್ಞೂ ಅಂತ ಬಂದಿರಿ. ಹೋಗೋಣ. ಎಲ್ಲ ಇದು ಆಟೋ ಅಲ್ಲಿ ಹೋಗ್ಯಾರನ ಅವ್ರು? ಹೋಗನ್ರಿ ಈಗ. ಇದು ಸೇಲಿಗೆ ಹೇಳ್ಯಾರಮ್ಮ, ಗಂಗಾವತಿ ಅಂಗಡಿಗೆ ರೀ, ಅಲ್ಲಿ ಹೋಗ್ತೀವಿ. ಹತ್ತಮ್ಮ 53ನೇ ಪಾಳೆಮ್ಮ. ಮಧ್ಯಾಹ್ನ ಹೋಗೋ ಮುಂದೆ ನೀವು ಫೋನ್ ಹಚ್ಚಿ ಬರ್ರಿ ಅಂತ ಹೇಳ್ಯಾರ, ನೋಡನ್ರಿ ಅಂತಂದು. ಬಂದಿರಿಪ್ಪ ಇಲ್ಲಿ ಗಂಗಾವತಿ ಅಂಗಡಿಗೆ ರೀ. ನಿನ್ನಂತೂ ಕಾಲು ಇಡಾಕ ಪುರ್ಸತ್ತಿದ್ದಿಲ್ಲ ನಮಗೆ. ಇವತ್ತೇನು ಗದ್ಲಿರಕ್ಕಿಲ್ಲ. ಇದ ಅಂಗಡಿ ಗದ್ಲಿಲ್ಲ ಆಡ್ರಿ ಇವತ್ತು. ಬಂದಿರಿ. ನಿನ್ನೆ ಫುಲ್ಲು ಗದ್ಲ ಇತ್ತು, ಇವತ್ತು ಗದ್ಲ ಇಲ್ರಿ ಇಲ್ಲಿ. ಹ್ಞೂ ಗದ್ಲಿಲ್ಲ, ಗದ್ಲಿಲ್ಲ ಬಾಮ್ಮ ಇವತ್ತು. ಅಮ್ಮಂದ ಒಂದು ಸೀರೆ ಚೇಂಜ್ ಮಾಡ್ದೈತ್ರಿಪ್ಪ. ಚೇಂಜ್ ಮಾಡತ್ತಿ, ಒಂದು ಸೀರೆ ಬೇಡ ಅಂತ್ರಿ ಅವ್ರಿಗೆ, ಅದನ್ನ ಚೇಂಜ್ ಮಾಡ್ದೈತ್ರಿ. ಹಂಗಾಗಿ ಬಂದ್ವಿ. ನಿನ್ನೆ ಇಲ್ಲಿ ನಮಗೆ ಮುಂದಕ್ಕೆ ಕಾಲು ಇಡಕ್ಕೆ ಹಾಕತ್ತಿದ್ದಿಲ್ಲ ರೀ, ಅಷ್ಟು ಗದ್ದಲ ಇತ್ತು. ಹೆಂಗೆ ಅಂದದ ನಮ್ಮ ಜಂಪರ್ ಪೀಸ್ ಕಟ್ ಕೇಳಮ್ಮ ನೋಡೋಣ. ಅವು ಸೇಲ್ ಇರ್ತಾವಮ್ಮ, ಜಂಪರ್ ಪೀಸ್ ಕಟ್ಟಮ್ಮ. ಹೋದ ತಗೊಳಂತಳಿ ತಗೊಳಂತ ಕೇಳ್ಬಾರಿಪ್ಪ ಹೆಂಗಂದವ. ಹಿಂಗೆ ಗದ್ಲಿರಂದ್ರ ಕ್ಲೀನಾಗಿ ತೋರ್ಸಕ್ ಬರೈತ್ರಿಪ್ಪ. ನೋಡ್ರಿ ಎಷ್ಟು ಚೆನ್ನಾಗದಾರ ಸೀರೆ ಎಲ್ಲ. ಏನು ರೇಟ್ ಅದಾವ ಏನು ಗೊತ್ತಿಲ್ಲ ರೀ ಇವು. ಏನು ರೇಟ್ ಅಣ್ಣ ಇವ? ಏನು ರೇಟ್ ಅಣ್ಣಾರ?
ಅದು 450.
ಹೌದೇನ್ರಿ? ಅಮ್ಮ ಇವು ನೋಡ್ರಿ ಅಂತದ ಬೇಡ ಅದಾವ್ರಿ.
ಬ್ಲೌಸ್ ಪೀಸ್ 264.
ಬರ್ರಿ ಮುಂದೆ ಬರ್ಮ ಅಮ್ಮ, ಮುಂದೆ ಬರ್ರಿ ಮುಂದೆ. ಇಲ್ಲಿ ಇವಾಗ ನಾವು ಬಳಿ ಇದನ್ನ ಚೇಂಜ್ ಮಾಡಿ, ಸೀರೆ ಚೇಂಜ್ ಮಾಡಿ ಈಗ ಬಳಿದು ಹೋಲ್ಸೇಲ್ ಬಳಿ ಅಂಗಡಿಗೆ ಹೋಗ್ಬೇಕ್ರಿ ನಾವೀಗ. ಇಲ್ಲಿ ಬಂದಿ ನೋಡ್ರಿ ನಾವು ಹೋಲ್ಸೇಲ್ ಅಂಗಡಿ ರೀ. ಗುಡಾಮ್ ಇದ್ದಂಗೆ ರೀ. ನೋಡ್ರಿ ಬಳಿ.
ಬಂಗಡ್ಯಾಗ ಬಾ.
ಎಲ್ಲ ಬಳಿನಲ್ಮ ಇವು ಈಗ.
ಹ್ಞೂ ಹ್ಞೂ.
ಎಲ್ಲ ಥರ ಬಳಿ ನೋಡ್ರಿ.
ಪಳಿಲ್ಲ ಮಜರ.
ಇವಾಗ ಲೈಟ್ ಹಚ್ಚಿದ್ರ ನೋಡ್ರಿ.
कौन से मरी
ಹಾಂ,
हरी बंगड़ी शादी पहनने के
आनी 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 ಅರಿಗುದಿ.
कोनो को ಕುಚ್ಚ.
ನಾನು ಇವನ್ ಹಿಂಗೆ ಕೊಡ್ತಾರನಂತ ಮಾಡಿನ ಕಲರ್ ಕಲರ್.
ಇಲ್ಲ ಇಲ್ಲ, ಕೊಡಂಗಿಲ್ಲ.
ಇದ್ರಾಗ ಯಾವ ಥರದ ಕಲರ್ ಬೇಕಂತಾರ ಆ ಕಲರಿನ ಕೊಡೋದನ್ರಿ.
ಹ್ಞೂ, ಇಲ್ಲ, ಹಾಂ.
ಎಷ್ಟು ಚಂದ ಹಾಕಿಟ್ರ ನೋಡಮ್ಮ ಕಲರ್
ಮತ್ತು ಅಂದ್ರೆ ಹುಡುಕಿ ಗಪ್ನೆ ಕೊಟ್ಟು ಬಿಡ್ತಾರ ಅವನ್ನ.
ಇವು ಚಂದ. ಅದ ಅಂತೀನಿ ರೀ ನಾನು. ಮಸ್ತ್ ಅದ ಬಿಡ್ರಿ ಬೊಬ್ಬಳಿ. ಇಲ್ಲಿ ಬಳಿ ತೊಗೊಂಡಿವ್ರಿ ನಾವು. ಚಿಕ್ಕಿ ಬಳಿ ತೊಗೊಂತೀರನಮ್ಮ?
ಹ್ಞೂ, ಬೇಡವಾ.
ಬೇಡ್ರಿ, ನಮ್ಮ ಚಿಕ್ಕಿ ಬಳಿ ಹೋಗೋದೇ ಇಲ್ರಿ,
ಹ್ಞೂ.
ಹಸಿರು ಹೋಗೋದು ನಮ್ಗೆ.
ಇವಾಗಿಲ್ಲೇ ನಾವು ಮತ್ತೆ ಎದಕ್ಕೆ ಹೊಂಟೇವಿ ಅಂತಂದ್ರೆ ಹೋಲ್ಸೇಲ್ ಅಂಗಡಿಗೆ ಹೊಂಟೇವ್ರಿ.
ಇಲ್ಲಿ ಸಂಗಮ ಅಂಗಡಿಗೆ ಬಂದ್ವಿ ನಾವು ಮತ್ತೆ ಈ ಕಡೆ.
ಹಾಂ, ಅದ ಮಕನ ಅದು ಮಾಡಕ್ಕೆ ಪೇವಿ ಕೋಲ್ ಅದೆಲ್ಲ ಬೇಕಲ್ರಿ, ಹಾಗಾಗಿ ಅದು ತೊಗೊಂಬರಕ್ಕೆ ಬಂದಿದ್ವಿ ಇಲ್ಲೇ.
ಎಲ್ಲ ಹೊಸ ಅಂಗಡಿ ನೋಡಿ.
ಹಾಂ, ಮತ್ತು ಹೋಲ್ಸೇಲ್ ಅಂಗಡಿನ ಮಮ್ಮಿ ಇವೆಲ್ಲ ಇರೋದಿಲ್ಲಿ ಹುಬ್ಳಿದಾಗ ಜಾಸ್ತಿ ಅಂದ್ರೆ ಹೋಲ್ಸೇಲ್ ಅಂಗಡಿನ. ಇವೆಲ್ಲ ಪ್ಲಾಸ್ಟಿಕ್ ಹೂವಿಂದ್ರಿ.
ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಲೇಸಿನ ಅಂಗಡಿಗೆ ಬಂದಿವ್ರಿ ನಾವು. ಲೇಸ್ ತೊಗೊಳಕತ್ತೀವ್ರಿ. ಆರಿಪ್ಪ ಹೋಗ್ಯಾಡ್ರಿ ತೊಗೊಂಬರಾಕ್ರಿ. ನೋಡ್ರಿ ಎಲ್ಲ ಕಲರ್ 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 ಲೇಸ್. ಇವಾಗ ಭೋಜನ, ಹೊಟ್ಟಿ ಭೋಜನ ಮಾಡ್ಕೊಳ್ರಿ ಮೊದಲ.
ಬ್ರೆಡ್ ಹಾಕ್ಯಾರ ನೋಡು ಮಮ್ಮಿ,
ಬ್ರೆಡ್ ಹಾಕ್ಯಾರಲ್ಲ, ಹೌದು ಹಾಕ್ತಾರ ಮತ್ತೆ ಕರೆದವ್ನು ಬ್ರೆಡ್ ಚಲೋ ಆಕೈತಿ ಪಲಾವ್ ಒಳಗೆ.
ಚಲೋ ಆಗೈತಿ.
ಅಕ್ಕಿ ಪಲಾವ್ ತೊಗೊಂಡ್ರಿ, ನಾನು ಪಲಾವ್ ತೊಗೊಂಡೆ, ಅಮ್ಮ ಪೂರಿ ತೊಗೊಂಡ್ರಿ. ಹಂಗೆ ಚಲೋ ಐತೆ. ಇಲ್ಲಿ ಮತ್ತೆ ನಾವು ನೆಕ್ಸ್ಟ್ ಎಲ್ಲಿ ಬಂದಿಪ್ಪ ಅಂತಿದ್ರೆ ಊದ್ಬತ್ತಿ ಅಂಗಡಿಗೆ ಬಂದಿವಿ ನಾವು. ಇಲ್ಲೆಲ್ಲ ಲೋಬಾನದ್ದು ಪೆಂಟ ಅವೆಲ್ಲ ತೊಗೋಬೇಕಲ್ರಿ, ಹಂಗಾಗಿ ಇಲ್ಲಿ ಬಂದ್ವಿ.
वो कैसा किलो है?
ಇಲ್ಲೆಲ್ಲ ಊದ್ಬತ್ತಿ ಊದದೆಲ್ಲ ತೊಗೊಂಡಿ ನೋಡ್ರಿ ನಾವು. ಪ್ಯಾಕ್ ಮಾಡಕತ್ತಾರ ಈಗ ಅವನು. ಇಲ್ಲಿ ಹೋಗಾಕತ್ತೀವಿ ನಾವು. ಮಳಿ ನೋಡ್ರಿ ಇಲ್ಲಿ, ಮಳಿ ಎಷ್ಟು ಜೋರು ಬರಾಕೈತಿ ಅಂತ. ಹಾರಿಪ್ಪ ಪುನೀತ್ ಸರ್ ನೋಡಲ್ಲಿ ಎಷ್ಟು ಚಂದ ನಗಾಕತ್ತಾರ ನೋಡ್.
ನಾವು ಮನೆಗೆ ಬಂದೇವ್ರಿಪ್ಪ. ಇಲ್ಲಿ ಬಿಸಿಲು ಹಚ್ಚಿ ಹೊಡ್ಯಾಕೈತಿ. ಇಲ್ಲಿ ಬಿಸಿಲು ಐತಿ ನೋಡಮ್ಮ, ಅಲ್ಲಿ ಮಳೆ ಬಿಸಿಲು ಐತಿ. ಎಲ್ಲ ತೊಗೊಂಬಂದಿರಿ. ಮಿಸ್ಕವಲ್ ತುಂಬ ಉದನ್ ಕಟ್ಟಿದ್ದು ಲೋಬನತ್ರಿ. ಏನು ಮಾಡ್ತೀಮ್ಮ?
ಖಾನೆಗೆ.
ಅನ್ನ ಕಡ್ತಾವಂತ್ರಿ. ಅರಿಪ, ಬ್ಲೌಸ್ ಹೊಲಿದೇನೆ ಇದನ್ನ?
ಇನ್ನು ಪೈಪಿಂಗ್ ಮಾಡ್ಬೇಕು.
ಪೈಪಿಂಗ್ ಅಷ್ಟೇ ಉಳಿತಾನೆ ಈಗ ಇದು. ಸ್ವಲ್ಪ ಚಾ ಮಾಡಿಬಿಡುವ, ಟೈಮ್ ಆಲೆ 5 ಗಂಟೆ ಆತನ. ಅಮ್ಮನ ನಿದ್ದೆ ಹತ್ತಿರ್ಬೇಕು. ನಾನು ಸ್ವಲ್ಪ ಹೊತ್ತು ಮಕ್ಕೊಂಬಿಟ್ಟಿದ್ದಾರಿಪ್ಪ. ನಮ್ಮ ಅರಿಪ ಊಟ ಮಾಡಿ ಆ ಬ್ಲೌಸ್ ಮುಗ್ಸ್ಯಾಳ.
ಊಟ ಮಾಡಿಲ್ವಾ?
ಮಾಡಲಿಲ್ಲನ?
ಮ್ಯಾಗಿ ತಿಂದೆ.
ಮ್ಯಾಗಿ ಮಾಡಿದ್ದೇನೆ ಆತನ ಐತೆ, ಖಾಲಿ ಆತ. ಚಾ ಮಾಡಿಬಿಡು ಹೋಗುವ. ನನಗೆ ಅಲ್ಲಿ ಪಲಾವ್ ತಿಂದು ಬಂದ ರಗಡಾಗೈತಿ. ಅದಕ್ಕೆ ಯಾವುದು ಇದು ಸಿಗಲಿಲ್ಲ ಅಂದ್ರೆ ಇದನ್ನ ತೆಗೆದಿಡು ಅರಿಬಿ, ಇದನ್ನ ಹಚ್ಚಕ್ಕೆ ಬರುತ್ತೆ ಪೈಪಿಂಗಿಗೆ.
ಇದಾ?
ಹ್ಞೂ.
ಕಾಣಲ್ಲ ಮಮ್ಮಿ.
ಕಾಣಲ್ಲ, ಮತ್ತು ಅದಕ್ಕೆ ಪಿಂಕ್ ಕಲರ್ ಬೇಕು. ಇರಲ್ಲ ಅಂತಂದ್ರೆ ಏನು ಮಾಡ್ತೀವಿ ಮತ್ತೆ? ಹೌದಿಲ್ಲ? ಇದನ್ನಾರ ಕಟ್ ಮಾಡಿ ಹಚ್ಚಕ್ಕೆ ಬರತ್ತೆ, ಇಡು. ಹಂಗೆ ತೆಗೆದು ಹೋಗಿಬೇಡ, ತೆಗೆದಿಡು. ಅವು ಇವು ಮೊಬೈಲ್ ಪೀಸ್ ಏನಂತಾರಲ್ಲಮ್ಮ, ಅವು ಜಂಪರ್ ಪೀಸ ಅಂತದ್ರೊಳಗೆ ಇದ್ರ ನೋಡ್ತೀನಿ ತಡಿ, ಪಿಂಕ್ ಕಲರಿಂದ ಕೊಡ್ತೀನಿ ಅಂತಿತ್ತಂದ್ರೆ ಅದನ್ನ ಹಚ್ಚೊಂತಿಂತಿ.
ನೋಡು.
ಹೋಗಿ ಸಾಮಾನು ಇಟ್ಟು ಬಂದಿಲ್ಲ ನಾನು ನಮ್ಮ ಮನೆಯವ್ರು. ಇದನ್ನ ಹಚ್ಚ, ಮತ್ತೆ ಚಾರ್ಜರ್ ಹಿಡಿತೈತಿದ. ಈ ಕರೆಂಟ್ ಹೋದ ಅಂದ್ರೆ ಚಾರ್ಜರ್ ಬೇಕು. ಏನು ತಗೊಂಬಂದ್ರಿ? ಹಾಲಿನ ಪ್ಯಾಕೆಟ್ ತತ್ತೇನ್ರಿ? ಈಗ ಏನಕ್ಕೆ ಹಾಕತ್ತಾರ ಹರ್ಷ? ಏನಮ್ಮ? ಚಿಕನ್ ಹೋಗ್ಬಿಡ್ತೈತಿ, ತೊಗೊಂಬಾರಲ್ಲ.
ನಾನು ಮೊನ್ನೆ ಮಾಡಿ ತಿಂದಿಲ್ಲ.
ತತ್ತಿ ಸಾರು ತಿಂದಿಲ್ಲ?
ತತ್ತಿ ಸಾರಲ್ಲ, ಚಿಕನ್.
ಚಿಕನ್ ತಿಂದಿಲ್ಲ? ಯಾಕೆ ತಿಂದಿಲ್ವಾ? ಹೌದಾ ರೀಪ, ತಿಂದಿಲ್ಲ ಈಕೆ?
ಹಾಗೇನೋ ಹೊಡೆದ ಎಲ್ಲಕ್ಕಿಂತ ಜಾಸ್ತಿ.
ತಿಂದಿಲ್ಲ ಅಂತ ಹೇಳ್ತಿ ಅಲ್ವಾ ಅಪ್ಪನ ಮಗಳ? ಏನಂತ?
ಚಿಕನ್ ತಗೊಂಬರಾಕ.
ಏ ಹೋಲ್ ಬಿಡು, ಬೇಡ ಅರ್ಷಿಯ, ತತ್ತಿದ ಬಿಡು. ತೊಗೊಂಬಂದ್ರ ಒಂದು ಅರ್ಧ ಕೆಜಿ ಅಷ್ಟ ತೊಗೊಂಬರ್ರಿ, ಭಾಳ ತರಬೇಡ್ರಿ.
ಹಂಗ ಏನ ತಿಂದ್ ಬರ್ತಾರ ನನಗೆ ಗೊತ್ತೈತ್ ನನಗೂ ಬೇಗ.
ನೀನು ಬೆನ್ನ ಹತ್ತ ಸಣ್ಣ ಹುಡುಗಿಗೈತೆ. ತೊಗೊಂಬಂದೆ ಹೋಗಿ. ಇದು ನಾವು ಇಲ್ಲೇ ಕುಂತೀರಿ. ನಮ್ಮ ಇನ್ನೂ ತತ್ತಿನ ಇಲ್ಲೇ ಅದಾವು, ಹಾಲಿನ ಇಲ್ಲೇ ಅದಾವು. ಏ ಅರ್ಷಿಯ, ಹಾಲಿನ ಪ್ಯಾಕೆಟ್ ಇದ್ರಾಗ ಇಡು, ಫ್ರಿಜ್ ಇಡು. ಎಷ್ಟು, ಅರ್ಧ ಕೆಜಿ ಐತೆನಮ್ಮ? ಹ್ಞೂ, ಸಾಕು ಬಿಡು.
ವಾಹ್, ಏನೈತ್ರಿಪ್ಪ ಇಲ್ಲಿ ನೋಡ್ರಿ ಇಲ್ಲಿ. ನಾ ಈ ಕೈ ತಗೊಳಕ್ ಹೋದೆ ರೀ, ನೋಡಿದೆ ಹಿಂಗೆ ಕಾಣ್ತೀರಿಪ್ಪ. ನನಗೂ ಭಾಳ ಹೆದ್ರಿಗೆ ಬರತೈತಿ. ಏನೈತಿ ಅನ್ನೋದು ಹಾಂಗಿರ್ಬೋದೇನ್ರಿ. ಇಲ್ಲಿ ನೋಡ್ರಿ, ಇದು ಪ್ಲಾಸ್ಟಿಕ್ದ ಹಾವು ಪಪ್ಪ ತೊಗೊಂಬಂದಿದ್ರು, ನನಗೆ ಕೊಟ್ಟಾರೆ. ಅದು ಯಾರಿಗೂ ಇನ್ನೂ ತೋರಿಸಿಲ್ಲ. ಅರ್ಶ್ಯಾಗಾತ, ಮಮ್ಮಿಗಾತ, ಅವ್ನಿಗೆ ಯಾರಿಗೂ ತೋರಿಸಿಲ್ಲ. ಆಮೇಲೆ ಇದೊಂದು ಕಪ್ಪಿ ತೊಗೊಂಬಂದಾರಿ. ಇದೊಂದು ಕಡೆ ಹೆದ್ರಿಕೆನ ಬರತೈತ್ರಿ ನನಗೆ. ಇದೊಂದು ಕಪ್ಪಿ ತೊಗೊಂಬಂದಾರಿ. ಮತ್ತು ಹಂಗೆ ಸ್ವಲ್ಪ ತಮಾಷೆಗೆ ಮಮ್ಮಿಗೆ ಫ್ರ್ಯಾಂಕ್ ಮಾಡ್ಬೇಕಂತ ಹೇಳಿದೇನು ರೀ. ಹಾಗಾಗಿ ಇವಾಗ ಇದು ಎಲ್ಲಾದರೂ ಇಟ್ಟು ಮಮ್ಮಿ ಹಂಗೆ ಬಂದಿದ್ದು ಬಾ ಅಲ್ಲಿ ಅಂತ ಹೇಳಿ ಹೆದರ್ಸ್ತಂತಲ್ರಿ ನಮ್ಮ ಮಮ್ಮಿಗೆ. ಎಲ್ಲಿ ಇಡ್ಬೇಕ್ರಿ ಇದು?
ಮುಗ್ದೈತಿ. ಈಗ ನಮ್ಮ ಮಮ್ಮಿಗೆ ಹೆದರ್ಸೋನ್ರಿ, ಭಾರಿ ಮಜಾ ಬರ್ತೈತಿ. ಮಮ್ಮಿ, ಅಲ್ಲೇ ಒಳಗೇನೋ ಕುಂತಂಗ ಆಗೈತಿವ್ವ. ಮಮ್ಮಿ, ಅಲ್ಲಿ ಒಳಗೇನೋ ಕುಂತಂಗ ಆಗೈತಿ.
ಏನ್ ಕುಂದಿರ್ಬೇಕು ಇಂಥ ಗದ್ದೊಳಗ?
ಗದ್ದಲೊಳಗ ಎಲ್ಲೈತಿ ಗದ್ಲ?
ಇಷ್ಟು ಗದ್ದೈತಿ.
ಇಲ್ಲ, ನೋಡ್ ಬಾಯ್ ನೀನು.
ನೀನ್ ಬರೀ ಸುಳ್ಳು ಹೇಳ್ದಾಗ ಹೋಕೈತವ ನಿನ್.
ಅಯ್ಯ ಕರೆಗೂ ಅರ್ಶ ಮ್ಯಾಗಾನಿ.
ವರ್ಷದ ಮ್ಯಾಗ ಇಡಕತ್ತೀಯ? ಹರ್ಷಿಯ? ಏನಾರ ಸುಳ್ಳು ಹೇಳಿತಂದ್ರ ಆಯ್ತವ.
ಮತ್ತೆ ಹೊಡೆದ್ ಗಿಡದಲ್ಲ, ಹೋಗ್ಲಿ ಬಿಡ, ಅರ್ಶ ಮ್ಯಾಗ ಆನೆ ಕ್ಯಾನ್ಸಲ್. ಕರೆಗೂ ಮಮ್ಮಿ, ಬಾ ನೋಡ್ ಬಾ ಇಲ್ಲಿ. ಬರೀ ನಮ್ಮ ಮಮ್ಮಿಗೆ ಏನು ಹೇಳಿದ್ರು ಸುಳ್ಳು ಹೇಳ್ದಂಗೆ ಆಕೈತ್ರಿ.
ಏನೈತಿ?
ನೋಡ್ ಬಾ ಇಲ್ಲಿ, ಹಲ್ಲೇನ ಒಟ್ಟು ಗೊತ್ತಿಲ್ಲ. ನೋಡ್ ಬಾ ಇಲ್ಲಿ.
ಏನೈತಿ? ಎಲ್ಲೈತಿ?
ಅಲ್ಲಿ ಐತ್ ನೋಡಲ್ಲಿ ಹಗರ್ಕ್ ಬಾ.
ಯಾಕಡೆ ಬಂದೈತೆ? ಮತ್ತೆ ಇಲ್ಲಿ ಬಂದು ಕುಂತೈತೆ.
ಇಲ್ಲಲ್ಲ ಮಮ್ಮಿ.
ಎಲ್ಲಿ ಗ್ಯಾಸಿನ ಕೆಳಗ್ಲಿ ಹರಿಪ?
ಅವ್ವ, ಅದ ನಾತೆ ನಾನು. ಹೆಂಗ್ ಕುಂತೈತ್ ಮಮ್ಮಿ ಅದು? ಏನದು?
ಇದು ಮಂಜಣ್ಣ ಕರೆ ಅಂತಡಿ.
ಯಾ ಮಂಜನ?
ಮಂಜಣ್ಣ ಕರೆ ಅರ್ಶಿ, ಅರ್ಶಿ, ಫೋನ್ ಲಗಾಗಿ, ಫೋನ್ ಲಗಾಗಿ ಜಲ್ದಿ ಅಪ್ಪ ಮಂಜಣ್ಣ ಬುಲಾಕ ಬೋಲು.
ನಮ್ಮ ಮಮ್ಮಿ ಯಾರಿಗ ಕಸಾತತ್ತಲ್ರಿಪ್ಪ, ಹೋಗಿ ಪ್ರಿಯಾಕಿ ಇದು ಮಾಡೋಣ. ಮಮ್ಮಿ. ಯಪ್ಪ, ನಮ್ಮ ಮಮ್ಮಿ ಕಣ್ಣಾಗ ನೀರ ಬರತ್ತೂರಿ.
ಯಾರ್ ತಗೊಂಡ್ ಕೊಟ್ಟಿದ್ರಲ್ಲೇ ಅವ ನಿನಗ ಅದನ್ನ?
ಪಪ್ಪ.
ನೀವೇ ಇವಾಗ ಮಾಡ್ಬಾರ್ದು ಬಿಡ, ಎದೆ ಡಬ ಡಬ ಬಡ್ಕೊಳಕತ್ ನೋಡ್ ನನಗ.
ಹಬ್ಬ ತಗೊಬಂದ್ ಕೊಟ್ಟಿದ್ರ. ಹೊಡೆಯೋದಂದ ಬಾಕಿರಿಪ್ಪ.
ಹಂಗಿದ್ ಮಾಡ್ಬಾರ್ದಮ್ಮ, ಮತ್ ಸಣ್ಣ ಮಕ್ಕಳ ಮ್ಯಾಗ ಅದೇನ್ರ ಒಗದಿದ್ ನೋಡಿ ನೀನ ನಿಂದರ್ಸಿ ಎದಿಗಿದ್ ಹೊಡ್ಕೊಂಡ ಇದಾದವು.
ಅಯ್ಯೇ, ನಿನಗ ಯಾರು ಮಾಡಲ್ಲ, ಇನ್ನ ನನ್ನ ಮ್ಯಾಗ ನನಗ ಹೆದರ್ಸೋಕಾರ ಅವ್ರು.
ನಂಗೆ ಯಾಕೆ ಮಾಡೋದು? ಎದಿ ಛಲ್ ಛಲ್ ಅನ್ನಕೈತಿ ಬಾ ಇನ್ನ ನಂದು.
ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ಮ ಮಮ್ಮಿ ಫ್ರೈ ಮಾಡಿದ ಜಗ್ಗಿ ಅಂದ್ರೆ ಜಗ್ಗಿ ಬೈತ್ರಿ. ಆ ಸಿಟ್ಟು ಭಾಳ ಬಂತ್ರಿಪ್ಪ ಅವರಿಗೆ. ಹಂಗೆ ಒಮ್ಮೊಮ್ಮಕ್ಳು ಹೋಗೋದು ಬಿಟ್ಟೆಲ್ಲ ರೀ, ಅದು ಒಮ್ಮೊಕ್ಳು ಹೆದರಿಕೆ ಆದಂಗೆ ಆತ. ಹಾಗಾಗಿ ತೆಗೆದೋಗಿವ ಇಲ್ಲ ತಂದು ನೋಡಿ ಮತ್ತೆ ಅಂತಂದು ಬೈದಾರ. ಈಗ ಅದಕ್ಕೆ ತೆಗೆದಿಟ್ಟೇನ್ರಿಪ್ಪ. ಒಗದಿದ್ರಿ ಇನ್ನು ಯಾರಿಗಾರ ಫ್ರ್ಯಾಂಕ್ ಮಾಡಿದಾರ ಆತ್ ಮತ್ತೊಂದ್ಸಲ, ಹಾಗಾಗಿ ತೆಗೆದಿಟ್ಟೇನಿ. ಇವಾಗ ಸ್ವಲ್ಪ ಅಡಿಗೆ ಅದು ಮಾಡತ್ತಿದ್ದೇನೆ. ಇವಾಗ ಸಾರಿಲ್ಲ ರೀ, ಹಾಗಾಗಿ ಸಾರಿಗೆ ಹಾಕೋಣ ಫಸ್ಟ್. ಇಲ್ಲಿ ಮಧ್ಯಾಹ್ನ ಬಂದು ಮಾಡಿದ್ದನ್ನ ಸ್ವಲ್ಪ ಐತ್ರಿ, ಇದು ಒಂದು ಬಟ್ಟಲ್ದೊಳಗೆ ತೆಗೆದು ಸಾರಿಗೆ ಇಡ್ತೀನಿ ರೀ.
ನಾನು ಇಲ್ಲಿ ಅಂಗಡಿ ಬಂದೆ ರೀ ಅಮ್ಮನ ಕಡೆ. ಸ್ವಲ್ಪ ಮೂಲಂಗಿ, ಕೊತ್ತಂಬರಿ ಮತ್ತು ಚಿಕನ್ ತೊಗೊಂಬಂದೈತಲ್ರಿ ಹುಡುಗರು. ಕೊತ್ತಂಬರಿ ತೊಗೊಂಬಮ್ಮ ಅಂದ್ರೆ ತೊಗೊಂಬರ್ತಾರೆ ಹೋಗಿ. ಹ್ಞೂ ರೀ, ಚಾ ತೊಗೊಂಬಂದೆ, ಚಾ ಕುಡಿದ್ರಮ್ಮ. ತೊಗೊಂಬಂದೆ ನಾನು ಕೊತ್ತಂಬರಿ, ಆಮೇಲೆ ಕಡೆ ಕರಿಬೇವು, ಮೂಲಂಗಿ, ಇವು ದಪ್ಪನ ಸೌತೆ ಕರ್ತವಲ್ರಿ ಅವು ತೊಗೊಂಬಂದೆ. ಆರಿಫ್ ಅಲ್ಲಿ ನಮಾಜ್ ಮಾಡಾಕತ್ತಾಳ್ರಿ. ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ.
ಇವಾಗಿಲ್ಲೇ ನಾನು ಸೂಪ ಪಪ್ಪ ಚಿಕನ್ ತೊಗೊಂಬಂತಾರಲ್ರಿ, ಅದರದ್ದು ಸೂಪರಾಗಿ ಗ್ರೇವಿ ಮಾಡತ್ತೀನಿ. ಅದಕ್ಕೆ ಫಸ್ಟಿಗೆ ನಾನಿಲ್ಲಿ ಎರಡು ಏಲಕ್ಕಿ ಕಾಯಿ, ಆಮೇಲೆ ಸ್ವಲ್ಪ ಚಕ್ಕಿ, ಲವಂಗ, ಕಾಳು ಮೆಣಸು ಅದು ತೊಗೊಂಡಿನಿ ರೀ. ಮಮ್ಮಿಗೆ ತಾಜಾದಂಥ ಕೊತ್ತಂಬರಿ ತೊಗೊಂಬಂದಿದ್ದೆ ರೀ. ಇಲ್ಲಿ ತೊಗೊಂಬಂದಾರಿ ಮಮ್ಮಿ ಕೊತ್ತಂಬರಿ, ಮಸ್ತ್ ಐತಿ ಕೊತ್ತಂಬರಿ.
ಜವಾರಿ ಕೊತ್ತಂಬರಿ ಅದು.
ಕೊತ್ತಂಬರಿ, ಟಮಾಟೆ ಅದೆಲ್ಲ ಹಾಕಿ, ಉಳ್ಳಾಗಡ್ಡಿ ಅದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ ಇವಾಗ.
ಉಳ್ಳಾಗಡ್ಡಿ ದೊಡ್ಡ ತೊಗೊಂಬರ್ತಡಿ ರೀಪ, ಅಲ್ಲಿ ದೊಡ್ಡ ಉಳ್ಳಾಗಡ್ಡಿ ಅದ. ನಮ್ಮ ಸುಲ್ತಾನ್ ಬಂದ್ರೆ ಒಂದು ಸ್ವಲ್ಪ ಚಾ ಕೊಡನ್ರಿಪ್ಪ. ಇಲ್ಲೇ ಬಾ ಸುಲ್ತಾನ್. ಬ್ರೆಡ್ ತೊಗೊಂಡೇನ? ಅದಾವಿಲ್ಲ ಅದ್ರ ಬನ್ನ ಒಳಗದ ತಡಿ ಕೊಡ್ತೀನಿ.
ನಮ್ಮ ಮಮ್ಮಿನ ಆರಾಮ್ ಕುಂತ್ರಿಪ್ಪ, ಎಲ್ಲ ಅಡುಗೆ ನನಗೆ ಮಾಡೋದಾಗೈತಿ. ಇವಾಗ ರೊಟ್ಟಿ ಮಾಡತ್ತೀನಿ ರೀ. ಚಿಕನ್ ಪಲ್ಯನ ಮಮ್ಮಿ ಮಾಡ್ತಾರಂತ ಆಮೇಲೆ. ಇವಾಗ ಟೈಮ್ 8 ಗಂಟೆ ಮಮ್ಮಿ.
ಅವ್ರನ್ನ ಯಾಕೆ ನಿಲ್ಸಿದ್ರಿ ನೀವು?
ಯಾರಿಗೆ?
ಪಾನಿಪುರಿ ಬೈಯಾಗ ಯಾಕೆ ನಿಲ್ಸಿದ್ರಿ?
ಪಾನಿಪುರಿ ತಿನ್ನಾಕ.
ಇಲ್ಲ, ಮನ್ಯಾಗ ಅಷ್ಟೊಂದು ಕೆಜಿ ಪಾನಿಪುರಿ ತಗೊಂಡ್ಬಿಟ್ಟು ನೀ ಮಾಡ್ಕೊಂಡು.
ಆದರೂ ಹೊರಗಿನ ಟೇಸ್ಟ್ ಒಳಗಿನ ಟೇಸ್ಟ್ ಥರ ಇರಲ್ಲ.
ನೋಡ್ ಹಂಗಾರ ತಗೋ, ಹೆಂಗ್ ಮಾಡ್ತಾವ್ರ ಅಂತ ಹೆಂಗ್ ಮಾಡ್ಕೊಡ್ತಾರ
ನೋಡಲ್ಲಕ್ಕಿ ಹೆಂಗೆ ಮಾಡ್ಯಾಳ.
ನಿನಗೊಂದು ತಾಟಿ ನೋಡಲ್ಲಿ. ತಾಟ್ ತಗೊಂಡ್ ಹೋಗ್ಬೇಕಲ್ಲ ಅಲ್ಲಿ?
ಹ್ಞೂ, ತಾಟ್ ತೊಗೊಂಡು ಹೋಗ್ಬೇಕು.
ಅವ್ರ ಕಡೆ.
ಇಲ್ಲ, ಇಲ್ಲೋಗಿ ಪಾನಿಪುರಿ ತೊಗೊಳಂತ್ರಿ.
20 रुपये का दो प्लेट, इसमें अलग, उसमें अलग।
दो दो प्लेट।
हाँ, इसमें एक प्लेट, उसमें एक प्लेट।
एक एक प्लेट।
ಅಯ್ಯೋ, ಕರೆಂಟ್.
ಕರೆಂಟ್ ಚಲಾಗೆ. ನಮ್ಮ ಮಾಣಿ ನಾನಿನೂ ಕೇಳತ್ತಲ್ರಿ, ನಾನಿ ಪಾನಿಪುರಿ <laughs> ಒಳಗೋದ್ಲ ನಾನಿ ಪಾನಿಪುರಿ ಅನ್ನೋದ್ರೊಳಗೆ. जल्दी जल्दी डालो भैया, बारिश आता कि अभी।
अभी नहीं आया।
हाँ, ಆಗೈತಿ. इसमें डालो भैया. दी पैसे ಇಲ್ಲ ಇನ್ನ ಕೊಡೋಗ ಮತ್ತೆ ಮೊದಲು ತಿಂದ ಆಮೇಲೆ ಮತ್ತೆ ಮನೆ ಪಾನಿಪುರಿ ಪ್ಲೇಟ್ ತಿಕ್ಸಾಕ ಹಚ್ಚಿಗಿ ಚಿಂಗಿ ನನಗೆ ಎದುರಿಗೇನ ಬರತೈತಿ. ಈಕಿ ರೊಕ್ಕ ಈಕಿನ ಕೊಟ್ಕೊಲಿ ಅಂತಂದ್ರೆ, ಯಾಕಂದ್ರೆ ಈಗ ಈ ಕಡೆ 20 ರೂಪಾಯಿ ನಂದು ಐತ್ರಿಪ್ಪ, ಹಾಗಾಗಿ.
ये लो भैया, 40 रुपये लेकर 60 रुपये।
ಹಾಂ, ಕೊಟ್ಲರಿಪ್ಪ. Thank you Shia, ನಾನು ರೊಕ್ಕ ಕೊಟ್ಟಿದ್ದಕ್ಕೆ.
ಸೇವ್ ಪುರಿ ಏನ ಇದು?
ಪಾನಿಪುರಿ.
ಪಾನಿಪುರಿ 2, 4, 6, 7 ಪುರಿ ಕೊಟ್ಟಾರನ? ಚಲೋ. ಆ ಪನ್ನೀರ್ ಬಂದಲ್ಲ ಅಂತ ಆಟ.
ನಮ್ಮ ಅರ್ಶಿಯ ನೋಡ್ರಿ ತಿನ್ನೋದು ಬಿಟ್ಟು ಹೋಗ್ಯಾರ. ಆಕಿ 7 ರೀ. ಆರಿಪ 8 ಕೊಡಾಕತ್ತಾರ ಬಾರಿ ಅಂತಂದು ಅಲ್ಲಿ ಮ್ಯಾಲೆ ಕರೆದ್ರಿ ಸುವಾನರಿಗೆ. ಅರ್ಶಿ ಬಿಟ್ಟೆ ಕೊಡು ಹೋಗ್ಯದ, ಏನು ಬಯ್ಯ ನೀನು 8 ಕೊಡಾಕತ್ತೀನಿ ನಮ್ಮ ಮಕ್ಳಿಗೆ ಅಂತೇಳಿ ಅಂದ್ರಿ. ಅಂದ್ರೆ ಪಾಪ ಅವ್ರು ಕೊಡೋರು ಕೊಟ್ಟಿರ್ಬಾರ್ದು ನೋಡ್ರಿ. ನೀನು ಪಾನಿಪುರಿ ಆತ್ಮ ಅನ್ನೋದ್ರಾಗ ಓಡಿ ಬಂದ ಸತ್ಯನೇ ಬಿದ್ದೀನಿ ಅಂತಂದು.
ನಾನು ಇನ್ನೊಂದು ಪ್ಲೇಟ್ ತಗೊಂತೇನೆ ಬಿಡು.
ಕೊಡವ ಒಂದು.
ಏನು ಕೊಡ್ಬೇಕು?
ವಾ ನೋಡಿ ಹೆಂಗದ.
ಯಾಕ ಏನು ಮಾಡಿಲ್ಲ ರೀ ಪೈಕಿ?
ತಡಿವಾ. ಬಾಬಾ ಸರಿ. ಕೊಡ್ಬೇಕಾ?
ಹೆಂಗ್ ಮಾಡ್ತೀರಿ ನೋಡ್ವಾ.
ಲಾಸ್ಟ್ ಒಂದು.
ಹೊಟ್ಟೆ ನೋವು ಬೇಕಂತಂದ್ರೆ ತಿನ್ರಿ ನೀವ, ಹೊಟ್ಟೆ ನೋವು ಬಾರ್ದಂತಂದ್ರೆ ಕೊಡ್ರಿ. ಕೈ ಕೊಟ್ಟ ಬಿಟ್ಲ.
ಜಲ್ದಿ ತಿನ್ನು ಮತ್ತೆ ಯಾರು ಬಂದ್ರಿ ಪಾನಿಪುರಿ ಇಲ್ಲ ಮತ್ತೆ.
ಅದು
ಏನ್ ಮಾಡಿದಕ್ಕೆ ಫ್ರೆಂಡ್ಸಿಗೆ ಕೊಡ್ಸಿದ್ವನು ಒಂದು ಹೊರಗ ತನ್ನ ಫ್ರೆಂಡ್ಸಿಗೆ ಒಳಗೆ ಕೊಡ್ತೀನಿ ಬಾ ನಾನು ಅಂತಂದು.
ನಾ ಬರೋದಾಗ ನೋಡಿದ್ಯಾ?
ಗಬ ಗಬ ತಿನ್ಕೊಂಡ್ಬಿಟ್ಲಾಕಿ.
ಖಾಲಿ ಉಳ್ಳಾಗಡ್ಡಿ ಬಿಟ್ಟು ಏನಿಲ್ಲ.
ನೋಡ್ರಿ ಎಷ್ಟು ಬೇಕದ ಅಲ್ಲಿ ಫ್ರೆಂಡ್ ಹೊಂಟಾಡ್ರಕಿಂಗ್ ಕರೆದು ಅಪ್ಪ ಒಂದು ಕೊಡ ನಿಂದು ಪಾನಿಪುರಿ ನಾನು ಒಳಗೆ ಕೊಡ್ತೀನಿ ಅಂತ ಹೇಳಿ ಅಂದ. ಆಕಿ ಕೊಡ್ಸಾಕತ್ತಿ. ಆ ಫ್ರೆಂಡಿನ ಅಲ್ಲೇ ಬಿಟ್ಟ, ಆ ರಕ್ಕನ ಅಲ್ಲೇ ಬಿಟ್ಟ, ಬೋರ್ಡ್ ಬರ್ತೀನ.
ಹಿಂಗ ನೋಡಿ ಕೈ ಹಿಚ್ಕದ. ನಾ ನೀನ್ ಕೊಡು ಕೊಡು ದುಕಾತಿ ನಾನು ನಿಂದ ಕೊಡು ಅಂತ ಕೈ ಹಿಚ್ಕತ ಅಂತ ಕೊಡು ಕೊಡು ಕೊಡು.
ಇಲ್ಲಿ ಊದ್ಬತ್ತಿ ಬಂಡಲ್ ತೊಗೊಂಡ್ವಲ್ರಿ, ನಮ್ಮ ಅಪ್ಪರ್ದು ಬೇಕಂತ ಹೇಳ್ತವ್ರು ಒಂದು, ಅವ್ರಿಗೂ ಒಂದು ತೊಗೊಂಬಂದ್ವಿ. ಏನು ತೊಗೊಂಬಂದಿರಿ ಊದನ್ ಕಡ್ಡಿ ಒಯ್ಯಾಕ? ಗಾಡಿ ತೊಗೊಂಬಂದಿರೇನ?
ಯಾಕೆ ಮಮ್ಮಿ ಹೆಂಟ ತಗೊಂಬಂದ್ರಿ ನೀವು?
ಅದಕ್ಕೆ ಕೇಳಾಕತ್ತೀನಿ ನಾನು.
ಅಲ್ಲ, ನೀವು ಅಲ್ಲಿಂದ ಎದ್ರೊಳಗೆ ಹಾಕೊಂಡ್ ಬಂದಿರಿ.
ಯಾರು ನಾವು ದೊಡ್ಡ ಟಾಟಾ ಏಸ್ ಗಾಡಿ ಒಳಗೆ ತೊಗೊಂಬಂದ್ವಿ, ಅದಕ್ಕೆ ನೀವು ಬಸ್ ತೊಗೊಂಬಂದಿರಿ.
ಅದನ್ನ ಕರೆಸ್ಬೇಕು ನೋಡಿ ಈಗ.
ಹಾಂ, ಅದನ್ನ ಕರೆಸ್ರಿ ನೀವೀಗ.
ಅದನ್ನ ಕರೆಸ್ಬೇಕು.
ಹೋಗ ಬಿಚ್ಚಾಕ್ ಬರಲ್ತ, ಹೋಗ ಬಿಚ್ಚಾಕ ಬರಲ್ತ. ಆಪ ಉದನ್ ಕಡ್ಡಿ ಬಂಡಲ್ ತೊಗೊಂಡು ಹೋಗಕ ಏನು ತೊಗೊಂಬಂದಿರುವ ಅಂತ ಕೇಳಿದೆ ಆಕಿಗೆ.
ಹೋರಿ.
ಸನಾಗ ಸನಾ ಕೇಳಿದ್ಲು, ನೀವೇನ್ ಎದ್ರ ತೊಗೊಂಬಂದ್ರಿ ಅಂತ ಕೇಳಿದ್ಲು ನನಗಾಕಿ.
ಹೌದಾ? ಹಾ ಹಾ.
ನಾ ದೊಡ್ಡದೊಂದು ಟಾಟಾ ಏಸ್ ಗಾಡಿ ಒಳಗೆ ತೊಗೊಂಬಂದಿವ ಅಂದೆ.
ಯಾಕ ಟ್ರಕ್ ಹೇಳಿಲ್ಲಲ್ಲ?
ನೋಡ್ರಿ ಮಿಸ್ಕಾ ಬಲ್ತ್ರಿ ಇದು, ಅಷ್ಟು ವಜ್ಜೆ ಐತಿ. ಹೋದ್ರಿ ನಮ್ಮ ಅಪ್ಪಾರ. ಈಗ ಯಾರಿಪ್ಪನ್ ರೊಟ್ಟಿ ರೆಡಿ ಹಾಕತ್ರಿ, ಇಲ್ಲಾಗಲಿ ರೊಟ್ಟಿ ಹಾಕತ್ತವ ಅಮ್ಮ ನೀನು.
ಕಳ್ಸ.
ಇದು ಪಲ್ಯ ಮಾಡ್ಲೇನು ಚಿಕನ್ ಪಲ್ಯ ಏನು ಮಾಡ್ತೀವ? ಹಾಂ,
ಮಾಡ್ತೀನಿ ತಗೋಣ. ನಂದರ ಏನೈತಿ ಕೆಲಸ?
ಅಂಗಡಿ ಹೋಗ್ಲಿ ಹಂಗದ್ರ ನಾನು
ಅಡಿಗೆ ಮಾಡ್ಕೊಂಡ್ ಕುಂದ್ರದ. ಇದೊಂದ ಕೆಲಸ ಆಗ್ತೈತಿ.
ಅಂಗಡಿ ಹೋಗಿ ಬರ್ಲೆ ನಾನು ಅಂಗಡಿಗೆ ಹೋಗಿ ಬರ್ಲೆ?
ಹಾ, ಹೋಗ್ಬಾ.
ಯಾಕಂದ್ರೆ ಅಮ್ಮ ತೋರಿಸಿ ಅಂತಂದಾರ ಅಲ್ಲಿ, ಅದಕ್ಕೆ.
ಹೌದು, ಎಲ್ಲಿ?
ಹಾಂ, ಅಲ್ಲಿ ಸುಸ್ತು ಭಾಳ ಆಕೈತಂತ ಅವ್ರಿಗೆ.
ಹ್ಮ್
ಅವ್ರ ಅಂಗಡಿ ಇದ್ರಿಗೈತಲ್ಲ, ರೊಟ್ಟಿ ತೆಗಿಯೋದ್ನ ಅವ್ರ ಅಂಗಡಿ ಇದ್ರಿಗೈತಲ್ಲ, ಅಲ್ಲೇ ತೋರ್ಸ್ಕೊಂತೀವಿ ಅನ್ನಕತ್ತಾರ ಅವ್ರು.
ಹ್ಮ್.
ಅದಕ್ಕೆ ಹೋಗಿ ಬರ್ಲೆ ನಾನು.
ಬಾಲಾಜಿ ದವಾಖಾನೆ ಐತೆ ಅಂತ.
ಪಾಳ್ಯ ಕಚ್ಚೈತಿ ಬಿಡು, ಅವ್ರಿಗೆ ಇದು ಆಗ್ಬೇಕಲ್ಲ.
ತೋರಿಸ್ಕೊಂಬಾ ಅಂತ.
ನೋಡಂತ ಚಿಕನ್ ಕುದಿಯಾಕ ಇಡ್ತೀನಿ ತಡಿ ಮೊದಲ.
ಹ್ಞೂ ಹ್ಞೂ, ಕುದಾಕಡಿ.
ಇಲ್ಲಿ ನೋಡಿ ಇವಾಗ ಚಿಕನ್ ಕುದಿಯಾಕ ಇಟ್ಟೀನಿ ರೀ.
ಸ್ವಲ್ಪ ಕೈಯಾಡಂತ ಮತ್ತೆ ತಳ ಹಿಡಿಬಾರ್ದಲ್ರಿ. ಈಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಅದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿದ್ರಿ. ಈಗ ಖಾರ ಪುಡಿ ಹಾಕೋಣ. ಒಂದು ಮಸಾಲೆ ಖಾರ ಆತ್ರಿ, ಮತ್ತೆ ಮಾಡ್ಬೇಕೈತ್ರಿ ಮಸಾಲೆ ಖಾರ. ಈಗ ಇದನ್ನು ಮಿಕ್ಸ್ ಮಾಡೋಣ. ಈಗ ಖಾರ ಪುಡಿ ಹಾಕಿದ ಮೇಲೆ ಇದು ಮಸಾಲೆ ಮಾಡ್ಕೊಂಡಲ್ರಿ ಅರಿಪ, ಇದ್ರದ್ದು ತೋರ್ಸಲ್ರಿ ಮಸಾಲೆ ಮಾಡೋದು ಹೆಂಗೆ ಅಂತ ಅಂದ. ಭಾಳ ಸೂಪರ್ ಆಕೈತ್ರಿ ಈ ಥರ ಮಸಾಲೆ ಮಾಡಿ ನಾವು ಚಿಕನ್ ಪಲ್ಯ ಮಾಡಿದ್ವಿ ಅಂದ್ರೆ ಈಕಿ ಮಸಾಲೆ ಭಾಳ ಆತೇನ್ರಿ. ಸ್ವಲ್ಪ ಗ್ರೇವಿ ಗ್ರೇವಿ ಅಂತಾರಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನ ಉಳ್ಳಾಗಡ್ಡೆ ಹಾಕೊಂಡ್ಬಿಟ್ಟಾಯನ್ರಿ ಈಕಿ. ನಿಮಗೆ ಬೇಕಂದ್ರೆ ಸ್ವಲ್ಪ ಆದ್ರೂ ಹಾಕೋರಿ, ಇಲ್ಲ ಒಂದು ಸ್ವಲ್ಪ ಗ್ರೇವಿ ಜಾಸ್ತಿನೇ ಬೇಕಂದ್ರೆ ಮಾಡ್ಕೊರಿ. ರೊಟ್ಟಿ ಒಳಗೆ, ಚಪಾತಿ ಒಳಗೆ, ಅನ್ನದೊಳಗೆ, ಎಲ್ಲದ್ರೊಳಗೆ ಆಗತ್ತೆ ರೀ. ಈಗ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಬಿಡನ್ರಿ, ಮುಚ್ಚಳ ಕುದೀತ್ರಿ ಅದು. ಉಪ್ಪು ಕಡಿಮೆ ಆಗ್ಬೋದ್ರಿ, ನೋಡಿ ಹಾಕ್ತೀನಿ ಆಮೇಲೆ. ಇಲ್ಲಿ ನೋಡ್ರಿಪ್ಪ, ಸ್ವಲ್ಪ ಉಪ್ಪು ಕಡಿಮೆಗಿತ್ತು ಹಾಕಿದೆ ನಾನು. ಕುದೀಲ್ರಿ ಮಸ್ತಾಗಿ, ಚಲೋತ್ನ್ಯಾಗ ಕುದ್ದು ಬಿಡ್ರಿ ಅದು. ನಾವು ಬಂದಿವ್ರಿಪ್ಪ ಇದ್ರಾಗಿಂತ ಅಂಗಡಿಯಾಗಿಂತ ರೀ. ರೀ ಯಾರಿಪ್ಪ ರೀ? ಹೌದನ್ರಿ? ಹೇಳಕ್ ಬಾ, ತೊಳಿತಾ ಬರ್ರಿ. ಮೀನು ತೊಳ್ಕೊಂತ ಕುತ್ಕೊಂಡಾರಿ ಅವ್ರು. ತೊಳ್ಯಾಕತ್ತಾರಮ್ಮ ಮೀನುದ್ದು ರೀ.
ಹಂಗ ನೋಡಿದ್ನಂದ್ರ ಸಾಕೆಲ್ಲ ಮಾಡ್ತಾನೆ ಅನ್ನೋನ. ಕೆಲಸನಾಗ ಏನ್ ಕಡಿಮೆ ಇಲ್ಲ ಮಾಡೋದು.
ಹೌದು ಬಿಡ್ರಿಪ್ಪ. ಏ ನಾ ವಿಡಿಯೋ ಮಾಡಾಕತ್ತೀನಿ ಅಂತೇಳಿ ಮಾಡಾಕತ್ತಾರ, ಯಾರಿಗೆ ಗೊತ್ತ್ರಿ?
ಇಲ್ಲ ಇಲ್ಲ.
ಇಲ್ಲ ಅದಿಲ್ರಿ.
ಯಾವಾಗ್ಲೂ ಮಾಡ್ಯಾನ ಅವ ಕೆಲ್ಸನ.
ಹೌದ್ರಿ? ಅಯ್ಯೋ ನೋಡ್ರಲ್ಲ ಮನ್ರಿ, ಸಿಟ್ಟು ಬರ್ತೈತ್ರಿ ಅವ್ರಿಗೆ.
ಮಾಡ್ಕೊಂತದಾನ ಅವ.
ಚಲೋ ಆಯ್ತು ಬಿಡ್ರಿ.
ಮನಿ ಕೆಲಸ ಕಟ್ ಚಿಂತಿದ್ದಂಗ ಮಾಡ್ತಾನ.
ಮಾಡ್ತಾರಿಪ್ಪ. ಇದು ನೋಡ್ರಿ ಇವಾಗ ಊಟಕ್ಕೆ ಚಿಕನ್ ಪಲ್ಯ, ಆಮೇಲೆ ಕಡೆ ಕ್ಯಾಬೇಜ್, ಇದು ಮೂಲಂಗಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಇದು ಮೂಲಂಗಿ ಸೊಪ್ಪು ಎಲ್ಲ ತೊಳೆದಿಟ್ಟಾರ ಹುಡುಗರು ಹೆಚ್ಚಿ. ಊಟ ಮಾಡಕತ್ತಾರೆ ಇವ್ರು. ಈಗ ಹಾಕಿ ನಮ್ಮ ಬಾಬಾಗ, ಅಮ್ಮಾಗ, ಎಲ್ಲರಿಗೂ.
ಮಮ್ಮಿ, ಬೆಂಗಳೂರಿನಿಂದ ಕಮೆಂಟ್ ಮಾಡ್ಯಾರ, ಅವ್ರ ತಂಗಿದ ವೆಡ್ಡಿಂಗ್ ಆ್ಯನಿವರ್ಸರಿ ಐತೆ ಅಂತ. ಅವರಿಗೆ ಅವ್ರ ಹೆಸರು ಫಸಿಹಾ ಮತ್ತು ನಜೀಮಾ. ಹಾಂ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಅವ್ರು 100 ಕಾಲ ಚೆನ್ನಾಗಿರ್ಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಂತೀವ್ರಿ.
ಮತ್ತು ಅಹಮದ್ ಅನ್ನೋರ್ದು ಬರ್ತಡೇ ಐತೆ ಅಂತ ಮಮ್ಮಿ, ಅವ್ರಿಗೂ ವಿಶ್ ಮಾಡಿ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವರು 100 ಕಾಲ ಚೆನ್ನಾಗಿರ್ಲಿ, ಆ ದೇವ್ರ ಆಯಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಮತ್ತು ಮೆಹಕ್ ಅನ್ನೋರ್ದು ಬರ್ತಡೇ ಐತಂತ ಮಮ್ಮಿ, ಅವ್ರ ಮಂಗಳದ.
ಅವ್ರಿಗೂ ವಿಶ್ ಹ್ಯಾಪಿ ಬರ್ತಡೇ ರೀ.
ಮತ್ತು ವಜೂಫಾ ಅನ್ನೋರ್ದು ಯೂಟ್ಯೂಬ್ ಒಳಗೆ ನಮ್ಮ ಹೆಸರು ತಗೋರಿ ಅಂದಾರೆ.
ಹೌದಾ?
ಅವ್ರಿಗೂ ಇದು ಮಾಡ.
ವಜೂಫಾ ಖುಷಿ ಆಗ್ಬೋದ್ರಿ ಅವ್ರು ನೋಡಿ.
ಮಮ್ಮಿ, ಮತ್ತೇನು ಕಳ್ಸಾರ ಗೊತ್ತಿಲ್ಲ ಮಮ್ಮಿ, ನನ್ನ ಹೆಸರು ಟೊಮೆಟೊ ರೀ, ನಂದು ಬರ್ತಡೇ ಐತಿ.
ಸುಮ್ಮನೆ ಹಾಕ್ಯಾರ ಏನಾದ್ರು ಟೊಮೆಟೊ ಅಂತ ಹೇಳಂತ.
ಮತ್ತು ಏನೈತೆ ಗೊತ್ತಿಲ್ಲ.
ಅವ್ರಿಗೆ ವಿಶ್ ಹ್ಯಾಪಿ ಬರ್ತಡೇ ರೀ, ಅವರು 100 ಕಾಲ ಚೆನ್ನಾಗಿರ್ಲಿ ರೀ.
ಆಮೇಲೆ ಮಂಡೇ ನಮ್ಮಮ್ಮ ಮತ್ತು ದೊಡ್ಡಮ್ಮವ್ರದ್ದು ಇಬ್ರದ್ದು ಬರ್ತಡೇ ಅಂತ ಅವ್ರು ಕಳ್ಸಿದ್ರ ಪಾಪ.
ಹ್ಮ್ ಹ್ಮ್ ಹ್ಮ್
ಗೋದಾವರಿ ಮತ್ತು ದೊಡ್ಡಮ್ಮ ಹೆಸರು ಶಶಿಕಲಾ ಅಂತ ಹೇಳಿ.
ಹೌದಾ? ಗೋದಾವರಿ ಮತ್ತು ಶಶಿಕಲಾಮನವ್ರಿಗೆ ವಿಶು ಹ್ಯಾಪಿ ಬರ್ತಡೇ ರೀ. ಅವ್ರು 100 ಕಾಲ ಚೆನ್ನಾಗಿರ್ಲಿ, ಆ ದೇವ್ರ ಆರೋಗ್ಯ ಆಯಸ್ಸು ಕೊಟ್ಟು ಅವ್ರಿಗೆ ಕಾಪಾಡ್ಲಿ ಅಂತ ಹೇಳಿ ಬೇಡ್ಕೊಂತೀನಿ ರೀ. ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.